ಈ ಅದ್ಭುತವಾದಂತಹ ದಿನವನ್ನ ಸಂವಿಧಾನ ದಿನ ಅಂತ ಹೇಳಿ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆಚರಣೆ ಮಾಡಬೇಕು ಅಂತ ತಂದ್ರು. ಕಾನೂನು ದಿನ ನಾವೆಲ್ಲ ಏನ್ ಅನ್ಕೊಂಡಿದೀವಿ, ಸಂವಿಧಾನ ಅಂದ್ರೆ ಅದು ವಕೀಲರಿಗೆ ಸಂಬಂಧಪಟ್ಟಿದ್ದು, ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದು, ಸಂವಿಧಾನ ಅಂದ್ರೆ ಬರೀ ಅದರಲ್ಲಿ ರಿಸರ್ವೇಶನ್ ಅಷ್ಟೇ ಇದೆಯೇನೋ ಅನ್ನೋ ಭಾವನೆಯನ್ನ ಹುಟ್ಟಿಸ್ಬಿಟ್ಟಿದ್ದಾರೆ. ಆದ್ರೆ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಇಡೀ ದೇಶದ ಮುನ್ನೋಟ ಮತ್ತೆ ಚಕ್ರವನ್ನ ಕೊಟ್ಟಿರುವಂಥದ್ದು. ಹಾಗಾಗಿ ಆ ದಿನವನ್ನ ಏನು ಕಡೆಗಣನೆ ಮಾಡಿದ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ಘೋಷಣೆಯನ್ನ ಮಾಡಿ ಇವತ್ತಿಗೆ 10ನೇ ವರ್ಷ. ಹಾಗಾಗಿ ನಮ್ಮೆಲ್ಲರ ಆಲೋಚನೆ ಸಂವಿಧಾನವನ್ನ ಓದ್ಲಿಕ್ಕೆ ಜನಸಾಮಾನ್ಯರ ಕೈಗೆ ಕೊಟ್ಟಿದ್ದು ಯಾರು ಅಂದ್ರೆ ಅದು ನರೇಂದ್ರ ಮೋದಿ ಅವರು. ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದೇಶಾದ್ಯಂತ ಸಂವಿಧಾನ ಪರಿವಿಡಿಯನ್ನ, ಪೀಠಿಕೆಯನ್ನ ಎಲ್ಲರಿಂದ ಓದಿಸಬೇಕು ಅನ್ನುವಂತಹ ಕರೆಯನ್ನ ಕೊಟ್ಟಿದೆ. ಮಾನ್ಯ ರಾಜ್ಯಾಧ್ಯಕ್ಷರು ಇಲ್ಲಿ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಏನಿದೆ ಪೀಠಿಕೆಯಲ್ಲಿ ನಮಗೆಲ್ಲರಿಗೂ ಗೊತ್ತಾಗಬೇಕು. ಪೀಠಿಕೆ ಅಂದ್ರೆ ಸಂವಿಧಾನದ ಇಡೀ ತಿರುಳು ಏನಿದೆ ಅದು ಪೀಠಿಕೆಯಲ್ಲಿ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಅಕ್ಟೋಬರ್ 17, 1949 ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಇದರ ಬಗ್ಗೆ ದೀರ್ಘವಾದ ಚರ್ಚೆ ನಡೆಯುತ್ತೆ. ಈ ಪೀಠಿಕೆಯನ್ನ ನಾನು ಯಾವ ಉದ್ದೇಶದಿಂದ ಯಾವ ಯಾವ ಪದಗಳನ್ನ ಸೇರಿಸಿದ್ದೇನೆ ನೀವು ಗೂಗಲ್ ಮಾಡಬೇಕು. ಅಕ್ಟೋಬರ್ 17, 1949 ಅವತ್ತು ಕೆ.ಟಿ. ಶಾ ಅವರು ಹೇಳ್ತಾರೆ, ಇದರಲ್ಲಿ ಜಾತ್ಯತೀತ ಅನ್ನೋ ಪದ ಬಂದಿಲ್ಲ, ಇದರಲ್ಲಿ ಸಮಾಜವಾದಿ ಅನ್ನೋ ಪದ ಬರಬೇಕು ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಉತ್ತರವನ್ನ ಅಕ್ಟೋಬರ್ 17, 1949ರಲ್ಲೇ ಉತ್ತರ ಕೊಟ್ಟುಬಿಟ್ಟಿದ್ದಾರೆ. ಈಗ ನಾವು ಓದುವಂತಹ ಪೀಠಿಕೆಯಲ್ಲಿ ಎರಡು ಪದಗಳು ಸೇರಿದಾವೆ, ಅದನ್ನು ಒಪ್ಕೊಂಡಿದ್ದೀವಿ. ಆದರೆ ಇದನ್ನ ಸೇರಿಸಿದ್ದು ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು 42ನೇ ತಿದ್ದುಪಡಿಯಲ್ಲಿ. ಆದ್ರೆ ಇದನ್ನ ಸೇರಿಸೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಯಾಕೆ ಕೈ ಬಿಟ್ಟಿದ್ರು? ಅಂಬೇಡ್ಕರ್ ಅವರು ಆ ಚರ್ಚೆಯಲ್ಲಿ ಏನೆಲ್ಲ ಹೇಳಿದ್ರು, ಕೆ.ಟಿ. ಶಹಾ ಅವರು ಕೇಳಿದ ಪ್ರಶ್ನೆಗೆ ಏನು ಉತ್ತರ ಕೊಟ್ಟರು, ನೀವು ಈ ಸಭೆ ಆದ ನಂತರ ಆ ಗೂಗಲ್ ಮಾಡಿ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀರಿ ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಸಂವಿಧಾನದಲ್ಲಿ ಪ್ರಿಯಾಂಬಲ್ನಲ್ಲಿ ಪೀಠಿಕೆಯಲ್ಲಿ ಈ ದೇಶ ಹೇಗಿರಬೇಕು ಅನ್ನುವ ಕಲ್ಪನೆ ಇದೆ.
ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೆ ಏನೆಲ್ಲ ರಕ್ಷಣೆಗಳು ಇರಬೇಕು ಅನ್ನುವ ಪರಿಕಲ್ಪನೆ ಇದೆ. ಅರ್ಥ ಆಯ್ತು? ದೇಶ ಹೇಗಿರಬೇಕು, ದೇಶದ ಒಳಗಡೆ ಇರುವ ಪ್ರತಿಯೊಬ್ಬ ವ್ಯಕ್ತಿಗೆ ನ್ಯಾಯ ಸಿಗಬೇಕು, ಸಮಾನತೆ ಸಿಗಬೇಕು, ಆತ್ಮಗೌರವ ಸಿಗಬೇಕು. ಆದ್ರೆ ಯಾವ ರೀತಿಯ ನ್ಯಾಯ, ಯಾವ ರೀತಿಯ ಸಮಾನತೆ, ಯಾವ ರೀತಿಯ ಆತ್ಮಗೌರವ, ಹಾಗೆ ದೇಶ ಹೇಗೆ ಅನ್ನುವಂಥದ್ದು ಇದೆ.